ಸೈಂಟ್ ಝೇವಿಯರ್ಸ್ನಿಂದ ದಿನಕ್ಕೊಂದು ನುಡಿಮುತ್ತು. ಸದೃಢರಾಗಲು ಒಂದು ಅವಕಾಶ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು ನಾವು ಬಸವಣ್ಣನವರ ಅಮೂಲ್ಯವಾದ ವಚನವನ್ನು ಚಿಂತಿಸೋಣ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿವುದೇ ದೇವಲೋಕ, ಮಿಥ್ಯವ ನುಡಿವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕೂಡಲಸಂಗಮದೇವಾ, ನೀವೇ ಪ್ರಮಾಣ. ಬಸವಣ್ಣ ಇಲ್ಲಿ ಹೇಳುವುದೇನೆಂದರೆ, ಸ್ವರ್ಗ ನರಕ ಎಲ್ಲವೂ ದೂರದ ಲೋಕಗಳಲ್ಲಿಲ್ಲ, ನಮ್ಮ ಮಾತು, ವರ್ತನೆ, ನಡೆನುಡಿಗಳಲ್ಲೇ ಅವು ಅಡಗಿವೆ. ಸತ್ಯವ ನುಡಿದರೆ ನಮ್ಮ ಜೀವನವೇ ದೇವಲೋಕ. ಸತ್ಯದಿಂದ ಬರುವ ವಿಶ್ವಾಸ, ಗೌರವ, ಶಾಂತಿ ಇವುಗಳೇ ನಿಜವಾದ ದೈವಿಕ ಅನುಭವ. ಆದರೆ ಅಸತ್ಯ, ಮೋಸ, ಮಿಥ್ಯ ಮಾತುಗಳು ಬದುಕನ್ನು ಗೊಂದಲ, ಭಯ ಮತ್ತು ಪಶ್ಚಾತ್ತಾಪದಿಂದ ಕೂಡಿದ ಮರ್ತ್ಯಲೋಕದಂತೆ ಮಾಡುತ್ತವೆ. ಹಾಗೆ ಆಚಾರ, ಸದಾಚರಣೆ, ಶಿಷ್ಟತೆ ಇವುಗಳೇ ನಮ್ಮಲ್ಲಿ ಸ್ವರ್ಗವನ್ನು ನಿರ್ಮಿಸುತ್ತದೆ. ಅನಾಚಾರ, ತಪ್ಪು ಕೆಲಸಗಳು, ಸ್ವಾರ್ಥ, ಅನ್ಯಾಯ ಇವು ನರಕದ ಅನುಭವವನ್ನು ತರುತ್ತವೆ. ಬಸವಣ್ಣ ಹೇಳುವ ಸಂದೇಶ ಬಹಳ ಸರಳ. ನಮ್ಮ ನಡೆ ನುಡಿ ದೇವರ ಮುಂದೆ ದಾಖಲೆಯಂತೆ. ಸತ್ಯ ಮತ್ತು ಸದಾಚಾರವನ್ನು ಹಿಡಿದರೆ ದೇವರೇ ನಮ್ಮ ಪ್ರಮಾಣ.